ಗಂಗಕ್ಕ ಗಂಗಕ್ಕ ಗಂಗಕ್ಕ, ಅಕ್ಕ ಇದೆ ಕಕ್ಕ, ಇದೆ ಕಲ್ತಿದ್ದಿ? ಅಯ್ಯೋ ಗಂಗಕ್ಕ, ನನ್ನ ಗಂಡ ಹೊಂಟೋದ ಕನಕ, ನನ್ನ ಗಂಡ ಹೊಂಟೋದ. ಅಯ್ಯೋ ಹಾಳ್ಗರಿ ಅನ್ನಕನು ಹೋಗು, ಏನ್ ಮಾಡ್ಕೊಂಡಿದ್ದಾನು? ಅಯ್ಯೋ ಏನು ಮಾಡ್ಕೊಂಡಿಲ್ಲ ಕನಕ, ನೆಗದ್ ಬಿದ್ದೋಗಿಲ್ಲ ಮುಂಡೆ ಮಗ, ನೆಗದ್ ಬಿದ್ದೋಗಿರೋ ಖುಷಿ ಆಗದು. ಆ ಚಾಮಿ ಗುಟ್ಟು ಓಡೋಗನೆ ಕನಕ, ಇವನು ಮಗಳು ಖಾಲಿ ಮಾಡಾರೆ ಊರೇ, ಜೊತ್ಕಿ ಇವನು ಹೊಂಟೋಗನೆ ಕನಕ. ಅಯ್ಯೋ ಇವನ್ ಮಲಗ್ರ ಬಂದೋಗ ಅಲ್ಲ ಕನಕ, ಇವನ್ಗೆ ಕೇಳಿ ಬರೀತಿ, ಇವ್ನಿಗೆ ಹೋಗೋರಾಗ ಹೊತ್ಕೊಂಡು ಹೋಗೋರಾಗ ಮಲಗ್ರೆ ಸರಿ ಕಂದ್ಬಿಡು. ಈ ವಯಸ್ಸಲ್ಲಿ ಓಡಬೇಕಾಗಿತ್ತು ನಿನ್ ಗಂಡ. ಅಯ್ಯೋ ಸರಿ ನೀನ್ ಬೇಕಾದ್ ಬಿಡು ಬಾ, ಅದೇ ಕತ್ತಿ ಹೋದ್ರು ಹೋಯ್ತಾನೆ ಬಕ್ಕ, ಬಾ ಕುತ್ಕೋ, ಸಮಾಧಾನ ಮಾಡ್ಕಕ್ಕ, ಅಳ್ಬೇಡ ನೀನು, ಅಳ್ಬೇಡ, ಸಮಾಧಾನ ಮಾಡ್ಕೊ ನೀನು. ಅಯ್ಯೋ ನೋ ಏನಂತ ಸಮಾಧಾನ ಮಾಡ್ಕೊಳ್ಳೋಣಕ್ಕ, ನೋಡಕ್ಕ ನೋಡು, ಆಳ್ಗರಿ ಮುಂಡೆ ನಾನು ಯಾಕಾರೆ ವಾಲೆ ಕಿತ್ಕೊಂಡು, ಯಾಕಾರು ವಾಲೆ ಕಿತ್ಕೊಂಡು ಅನ್ಸ್ಬಿಟ್ಟದೆ ಕಣಕ್ಕ ನನ್ಗಂತುವೆ. ವಾಲೆ ಕಿತ್ಕೊಂಡಿಲ್ಲ ಅಂದಿದ್ರೆ ಇರೋನೇ ಹೆಂಗೋ ಅಕ್ಕ ಮಾಡು ಬಂಗ್ವಾ. ಅಯ್ಯ ನೀನು ಸರಿ ಕತೆ ಸೀಮ್ಗಿಲ್ ಗಂಡ ಹೋಗೋಣ ಅನ್ಕೊಂಡು ಅಲ್ಲಿ ಓಪರ್ ಗುಡ್ಸಟಿ ಸವಾಸ ಮಾಡ್ಕೊಂಡು ಹೋಗಿರೋನ್ಗೆ ಅವನ್ನ ನಿನ್ ಗಂಡ ಅಂತ ನೆನ್ಸ್ಕೋಬೇಕಕ್ಕ ನೀನು. ಹಿಂಗ ಅಂತಾಳೆ ಅಂತ ಬೇಜಾರ್ ಮಾಡ್ಕೋಬೇಡ, ಅವ್ನ ಇದ್ರೆಷ್ಟು ಸತ್ರೆಷ್ಟು ಸುಮ್ಮನಿರು, ನೀನ್ ತಲೆಗೆಡ್ಸ್ಕೊಬೇಡ ನೀನು. ಅಲ್ಲ ಮಾನ ಮರ್ಯಾದೆ ಕಳ್ದ್ಬಿಟ್ಟು ಹೋಗಾನೆ ಅವ್ನ ನೀನು ನೆನ್ಸ್ಕೊಳತ್ತಿ ನೀನು, ಗ್ಯಾನ್ ಬೇಡವಾ ಲೋಪರ್ಗೆ ಅವ್ನಿಗೆ. ಅವನು ಅಣ್ಣ ಸುಮಾರಾಗ ಅವನೇ ಬಿಡು, ಈ ವಯಸ್ಸಲ್ಲಿ ಎಲ್ಲ ಬೇಕಾಗಿತ್ತ ಓಡೋಗೋದು ಓಡೋದು ನಮ್ಗೆ ಒಂಥರ ಅಸಹ್ಯ ಆಯ್ತದೆ ಹೇಳಕ್ಕೆ. ಅಯ್ಯೋ ನನಗೆ ಯಾಕೆ ಕೈ ಕಾಲೇ ಓಡ್ತಿಲ್ಲ ಕನಕ. ಅಯ್ಯೋ ಎಷ್ಟೊತ್ನಲ್ಲಿ ಹೋದ ನೆನೆ ಬರ್ನಿಲ್ವ ಮನೆಗೆ? ಅದೇ ಚಿನ್ನದಂಗಡಿ ವಾಡ್ಬಿಟ್ಟು ಕಿತ್ಕೊಂಡೆ ಅಂದಲ್ಲ ವಾಲೆಯ, ಕಿತ್ಕೊಂಡಾದ್ಮೇಲೆ ಸಂಜೆ ಮೇಲೆ ಬಂದ. ಅಯ್ಯೋ ನಾನು ಯಾಕೆ ಮಾತಾಡ್ಬೇಕು ಅಂತ ಕೇಳ್ಕೊಂಡು ನನಗೆ ಬೇಜಾರಾಗೋಯ್ತು ಕನಕ. ಯಾವತ್ತು ನಾನು ಜನಗಳ ಮುಂದ್ಗಡೆ ಅವನ್ನ ನಾನು ಯಾವತ್ತೂ ಬಾಯ್ ಬಿಟ್ಟೆ ಮಾತಾಡಿಸ್ತಿದ್ದಿಲ್ಲ ಲಕ್ಷಣ ಮುಂದ್ಗಡೆ. ಜನಗಳು ಏನು ಅನ್ಕೊಂಡಾರೋ ಏನೋ ಅವನು ಅನ್ಕೊಂಡು ನಾನು ಏನು ಮಾತಾಡ್ತಿದ್ದಿರಲ್ಲ ನಿನ್ ಕಣ್ಮಟ್ಟಿಗೆ. ಇವತ್ತು ಮಾತಾಡ್ಬಿಟ್ಟು ನಾನು ಅನ್ಕೊಂಡು ನಾನು ಅಕ್ಕ ಕೊರ್ಗಿ ಕೊರ್ಗಿ ಸಾಕಾಯ್ತು ಕನಕ, ಕೊರ್ಗಿ ಕೊರ್ಗಿ ಅಷ್ಟೊಂದು ಕೊರ್ಗೆ ಕೊರ್ಗಿ ಕೊರ್ಗಿ ಸಾಕಾಗಿ ಅತ್ತಗೆ ಈ ಸವಸವೇ ಬೇಡ ಅನ್ಕೊಂಡು ನಾನು ಇನ್ನೇನು ಕೇಳೋದು ಬೇಡ ಅನ್ಕೊಂಡು ರಾತ್ರಿ ಯಾಕೆ ಮೊಟ್ಟೆ ತಂದೆ ಕನಕ. ಮುಡ್ಡೆ ಮಗ ಉಪ್ಪೆಸರು ಮಾಡಿ ಉಣ್ಣಕ್ಕಿಲ್ಲ ಅಂದ್ಬಿಟ್ಟು ಮೊಟ್ಟೆ ತಂದೆ. ನಾ ಐದು ಮೊಟ್ಟೆ ತಂದ್ಬಿಟ್ಟು ಸಾರು ಮಾಡಿ ನಾನು ಎರಡು ಮೊಟ್ಟೆ ಹಾಕ ಉಂಡೆ, ಇನ್ನು ಮೂರು ಮೊಟ್ಟೆ ಮಡಗಿದೆ. ಬಂದೆ, ಬಂದ್ಬಿಟ್ಟು ಏನು ಮಾತಾಡ್ಲಿಲ್ಲ, ಊಟಕ್ಕೆ ಕೊಡಮಿ ಅಂತನೂ ಅಂದಿಲ್ಲ. ಏಳು ಸೂರ್ಯ ಬೈತಾಳೆ ಅಂದ್ಬಿಟ್ಟೇನೋ ನಾನು ಸುಮ್ಮನೆ ಮನೆಗಿರೋಳಂಗೆ ಮನೆ ಕಡೆ ಇನ್ನು ಊಟ ಗೀಟ ಉಂದಂಗೆ ಅದನ್ನು ಅಂದ್ಬಿಟ್ಟು ನನ್ನ ಪಾಡ ನನ್ನ ಮನೆ ಕಂಡ ತಾನೇ ಇಟ್ಟಿಕೊಂಡು ಒಂದು ಮುದ್ದೆ ಇಟ್ಟ ಮೊಟ್ಟೆ ಸಾರು ಬಿಟ್ಕೊಂಡು ಊಟನೂ ಮಾಡ್ದ ಕನಕ. ಮಂಚದ ಮೇಲೆ ಕೂತ್ಕೊಂಡು ಚೆಂದಾಗಿ ತಿಂದ. ತಿಂದಾದ್ಮೇಲೆ ನಾನು ಇನ್ನೇನು ಕೆತ್ಕಕ್ಕೆ ಹೋಗ್ಲಿಲ್ಲ, ಸುಮ್ಮನೆ ನನ್ನ ಪಾಡಿಗೆ ನನಗೆ ಹಂಗೆ ನಿದ್ದೆ ಬಂದ್ಬಿಡ್ತು ಕನಕ. ಹೀಗೆ ಎದ್ದು ನೋಡಿದ್ರೆ ಇಲ್ಲ ಕನಕ, ನಾನೆಲ್ಲೋ ಎಲ್ಲೋ ಅಂಗಿ ಅಂಗಡಿ ದಿಕ್ಕು ಹೋಗಿದ್ದಾನೆ ಅನ್ಕೊಂಡು ವಾಲ್ ತಕ್ಕ ಹೋಗಿದ್ದೆ, ಅಂಗಡಿ ದಿಕ್ಕನ್ನು ನೋಡಿದೆ, ಎಲ್ಲ ನೋಡಿದೆ. ಆಮೇಲೆ ಅವ್ರ ಮನೆ ತಕ್ಕ ಹೋಗಿ ಚಾಮಿ ಮನೆ ಮಗಳ ಮನೆ ಮನೆ ತಗ ಹೋಗಿ ನೋಡಿದ್ಕೆ ಅಲ್ಲಿ ಗೊತ್ತಾಯ್ತು ಅವರು ಇಲ್ವಂತೆ, ರಾತ್ರಿ ಇದ್ರಂತೆ ಈಗ ಇಲ್ವಂತೆ. ಮನೆ ಬೀಗ ಹಾಕೊಂಡು ಪಾತ್ರೆ ಪಗಡನ ತಗೊಂಡು ಓಟಕ್ಕಿದ್ದವ್ರೆ. ಅವ್ರ ಜೊತೆ ಈ ನನ್ನ ಮಗನು ಹೋಗೋಣದಕ್ಕ, ಈ ನನ್ನ ಮಗನಿಗೆ ಕಟ್ಕೊಂಡು ಇರ್ತಿಗಿತ್ತವ, ಗುಡ್ಸಟಿನೇ ಹೆಚ್ಚಾಗೋಯ್ತಕ್ಕ. ನೋಡಕ್ಕ ಗಂಗಕ್ಕ ನೋಡು ನನ್ನ ಪರಿಸ್ಥಿತಿ ಹಂಗಾಗೋಯ್ತು ಅಂದ್ಬಿಟ್ಟು ಇರೋಳೊಬ್ಳು ಮಗಳು, ಅಯ್ಯೋ ಏನಪ್ಪ ಮಾಡೋದು ಏನು ಅನ್ಕೊಂಡು ನನ್ನ ಮಗಳನ್ನ ನಾನು ಕರ್ಕೊಂಡು ಬಾವಣಿಸ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಯ್ತಿದ್ದೋ. ಏನು ಗಂಡು ಮಕ್ಳಿದ್ದಾರ ನನ್ನ ಮಗ ಹೆಂಗಕ್ಕ ಹೋದ? ನಾನು ಹೇಳ್ತಿ ಯಾರು ನೋಡ್ಕೊಂಡ್ರು ನಾನು ಬುಟ್ಟಾಕಿದ್ರೆ ನಾನು ಅನ್ನೋದು ಜ್ಞಾನ ಇಲ್ದನೆಯ ನನಗೆ ಈ ಪರಿಸ್ಥಿತಿಗೆ ಹಾಕ್ಬಿಟ್ಟು ಹೋಗವ್ನಕ್ಕ. ಹೋದ್ರೆ ಆಳ್ಬಿದ್ದು ಹೋಗಿ ಸುಮ್ ಕುತ್ಕೋ. ಅವನೊಬ್ಬ ಸೀಮ್ಗಿಲ್ ಗಂಡ ಅಂತ ಬೇರೆ ಅದು ಬೇರೆ ಹೇಳ್ತಾ ಕುತ್ಕೊಳ್ಳುವೆ ನೀನು. ನಿನ್ಗೂ ಮಾಡಕ್ಕೆ ಕೆಲ್ಸ ಇಲ್ಲ ಕತೆ. ಅದೇನು ಅಂತಿದ್ರಂತಂಗ ಆಯ್ತು ಕನಕ ನಿಂದು. ಹೋದ್ರು ಆಯ್ತನ್ ಸುಮ್ ಕುತ್ಕಕ. ಅವನು ಅಮ್ಮನ್ ಸುಕ್ಕಲ್ಲ ಅವನು. ಅದೇನೋ ಅಂತಿರಂತೆ ಹಂಗೆ ಅವ್ನಿಗೆ ಯೋಗ್ಯತೆ ಇಲ್ಲ ನೀನು ಕುಟ್ಟಿರಕ್ಕೆ. ಸುಮ್ಮನಿರು ಪಾಪ, ನೀನು ಇಷ್ಟ ಆಸೆ ಮಾಡ್ತೀಯ ನೋಡು, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಐತೆ ಬೇವರ್ಸಿಗೆ ಅವ್ನಿಗೆ ಬಿಕ್ನಸಿಗೆ. ಕುತ್ಕೋ ಸುಮ್ಮನೆ. ಸುಮ್ಮನೆ ಯಾಕೆ ಮಾತಾಡಿ? ಅವ್ನಿಗೆ ಗಾಚರ ಕಿರಿಕೊಂಡು ಅವ್ರು ಕುಟ್ಟು ಹೋಗಿರೋದು ಎಷ್ಟು ದಿವಸ ಇಸ್ಕೊಂಡರು ಲೋಪರ್ ಮಾಡ್ಯಾರು ಕಳಿಸ್ತಾರೆ ಉಗ್ದಿ ಯಾಕೆ ಬತ್ತಾನೆ ಸುಮ್ಕಿರು, ಯತ್ನೆ ಮಾಡ್ಬೇಡ ನೀನು. ಏನು ಹೋದ್ರು ಹೋಯ್ತಾನಂತೆ ಅಂತವ್ರು ಇರೋದಕ್ಕೆ ಹೋದ್ರು ಆಸೆ ಸುಮ್ಮನೆ ಇರಕ ನೀನು, ತಲೆ ಕೆಡ್ಸ್ಕೊಬೇಡ ನೀನು. ಅವನಿಗೆ ಎಷ್ಟ್ ಆಸೆ ಇಲ್ಲದ ಮೇಲೆ ನೀನೇ ತಲೆಗೆಡ್ಸ್ಕೊಂಡು ನೀನು, ನಿನಗೂ ಮಾಡಕ್ಕೆ ಏಮಿಲ್ಲ ಕಂದ್ಬಿಡು, ಸುಮ್ಮನಿರು, ಅಳ್ಬೇಡ ಸುಮ್ಕಿರು ನೀನು. ಬೇಕಾ ಎದ್ ನಡಿ, ನಾಷ್ಟ ಮಾಡಿ ಬಾತ್ ಮಾಡಿ ನೀ ತಿನ್ನುವೆ, ಕೈ ಕಾಲು ತೊಳಿ ನಡಿ. ಯಾವ ಊಟನೂ ಬೇಡ ಏನು ಬೇಡ ಕನಕ ನನಗೆ, ಯಾವ ಊಟ ಬೇಡ ಏನು ಬೇಡ, ಜೀವನವೇ ಬೇಡ ಅನ್ಸ್ಬಿಟ್ಟದೆ ನನಗೆ. ಆ ಚೆಂದ ಬುದ್ಧಿ ಕಲ್ತಿದ್ದಾನು, ಆ ಗುರ್ಸತಿ ಸವಾಸ ಮಾಡಿ ಇವತ್ತು ನಮ್ಮ ಮನೇನೆ ಹಾಳು ಮಾಡ್ತಾ ಕುಂತವನಲ್ಲಕ್ಕ. ಎಲ್ಲೋದ್ನೋ ಯಾತಕ್ ಹೋದ್ನೋ ಒಂದು ಗೊತ್ತೈತೆ ನನಗಂತುವೆ. ಜೀವೆಲ್ಲ ಅತ್ತಾಗೆ ಅದೇ ಕನಕ ನನಗೆ. ಹಾಲ್ಗರಿ ಮುಂಡೆ ನಾನು ಯಾಕಾರು ಮಾತಾಡೋದು ಅನ್ಸ್ಬಿಟ್ಟದೆ ಕನಕ ನನಗಂತುವೆ. ಹೋದ್ರು ಹೋಗೋ ವಾಲೆ ಇವು ನಾಳೆ ಉಳ್ಕೊಳ್ಳೋಣಕ್ಕ. ಎಲ್ಲಿ ಹೋಗಿದ್ದಾನೋ ಯಾತಕ್ಕೆ ಹೋಗಿದ್ದಾನೋ, ಅಯ್ಯೋ ನನ್ನ ಪ್ರೀತಿ ಅರ್ಥ ಮಾಡ್ಕೊಳ್ಳಿವಲ್ಲಕ್ಕ ಅವನು. ಅಯ್ಯೋ ಹಿಂಗೆ ಮಾಡ್ಬಿಟ್ಟು ಹೋದ್ನಲ್ಲ ಗಂಗಕ್ಕ ನನ್ನ. ಆಯ್ತು ಸುಮ್ಮನಿರಕ್ಕ, ಸುಮ್ಮನಿರಕ್ಕ ಅಳ್ಬೇಡ ನೀನು. ಅಕ್ಕ ನಾನು ಹೇಳ್ತೀನಿ ಕೇಳು, ಎಲ್ಲೂ ಒಯ್ಕಿಲ್ಲ ನಾಲ್ಕು ದಿವಸ ತಿರ್ಗಕ್ಕೆ ಹೋಗೋಣ, ಚೆಂಗಾಡ್ಕತಾನೆ ಬತ್ತಾನೆ, ಸುಮ್ಮನಿರು ನೀನು. ಯಾಕೆ ತಲ್ಗೆಸ್ಕೊಂಡು ನೀನು? ಯಾಕೆ ತಲ್ಗೆಸ್ಕೊಂಡು ನೀನು? ನನ್ನ ಅಳಿ ಮೈನ್ಗೂ ನನ್ನ ಮಗಳಿಗೂ ಏನಂತ ಹೇಳನಕ್ಕ ನಾನು, ಏನಂತ ಹೇಳನೆ? ನನ್ನ ಅಳಿ ಮೈನ್ಗೆ ಗೊತ್ತಾದ್ರೆ ಹೊಸಿ ಬೋದನ್ನ ನನ್ನ ಮಗಳಿಗೆ ನಿಮ್ಮ ಅಪ್ಪ ಈ ವಯಸ್ಸಲ್ಲಿ ಓಡೋಗನಲ್ಲ ಅಂತ. ಏನು ಮಾಡೋದು ಗಂಗಕ್ಕ, ನನಗಂತುವೆ ತಲೆನೇ ಓಡ್ತಿಲ್ಲ ಕನಕ, ತಲೆನೇ ಓಡ್ತಿಲ್ಲ. ನೀನು ಸರಿ ಬಿಡಕ್ಕ, ಅದಕ್ಕಕ್ಕ ಅದೇ ಕೇಳಕ್ಕೋದಿಯೇ, ಸುಮ್ ಕುತ್ಕೋ. ಅವ್ರಿಗೆ ಯಾಕೆ ಕೇಳಕ್ಕೋದಿ, ಎಲ್ಲ ಹೋಗೋದೆ ಅನ್ಕೊಂಡು ಸುಮ್ ಕಾಲ ಕಳಿಯೋದು ಕಲಿ ನೀನು. ಹೇಳಕ್ ಗಿಳಕ್ ಹೋಗ್ಬೇಡ ನೀನು. ಅದಕ್ಕೆ ಹೆಣ್ಮಕ್ಳು ನೆಮ್ಮದಿಗಿದಾರ ಅಂತ ಅವ್ರು ನೆಮ್ಮದಿ ಹಾಳು ಮಾಡಕ್ಕ. ಸರಿ ಕದ್ ಬಿಡು ನೀನುವೆ ಅಂತ ಹೇಳಿ ಏ ಮಾಡು ಬಂಗ್ವ, ತಲೆಗೆಡ್ಸ್ಕೊಬೇಡ ನೀನು, ಸುಮ್ನಿರು ನೀನು. ಅಲ್ಲ ಕನಕ, ಯಾವ ಥರ ಯಾವ ಥರ ನಮ್ಗೆ ಹಿಂಗೆ ಇಷ್ಟು ಮಾ ಬೇಜಾರು ಮಾಡ್ತಾರಲ್ಲಕ್ಕ, ಹಿಂಗೆ ನಮ್ಮನ್ನ ನೆಮ್ಮದಿಯಾಗಿರಕ್ ಬಿಡಕ್ಕಿಲ್ವಲ್ಲಕ್ಕ ನಮ್ಮನ್ನ. ಸುಮ್ನಿರು ಬತ್ತಲ್ ಸುಮ್ನಿರಕ್ಕ, ಧೈರ್ಯವಾಗಿರಕ್ಕ ನೀನು, ತಲೆಗೆಡ್ಸ್ಕೊಬೇಡ ನೀನು.
ಓ ಇದೆ ಕಾಕ, ಅಕ್ಕ ಅದಕ್ಕಂಗತಿಯೇ ಸುಮ್ಮನಿರು.
ಇವ್ರು ಬಾರಿ ಟಕ ಇವ್ರ ಗಂಡ ಆ ಚಾಮಿ ಕುಟ್ಟು ಓಡೋಗನೆ ಕಣ್ಮರೆಯೇ.
ಅಲ್ಲ ನೆನೆ ಸಂದೆಲ್ ತಾನೇ ನೋಡಿದ್ನಲ್ಲ ಅವನ್ನ, ನೆನೆ ಸಂದೆಲ್ ಇದ್ನಲ್ಲ.
ಅಯ್ಯೋ ನೆನೆ ದಿವಸ ಇವಾಗ ನಾವು ವಾಲೆಯ ಸಿಟ್ಟಿನ ಡಬ್ದಲ್ಲಿ ವಾಲೆ ಮಡಗಿದ್ರೆ ಕತ್ಕೊ ಹೊಂಟೋಗಿ ಚಿನ್ನದ ಅಂಗಡಿಗೆ ಆಡ ಮಾಡ್ಬೇಕಂತ ಹೋಗಿದ್ನಂತೆ. ಅಷ್ಟೊತ್ತಿಗೆ ಅಕ್ಕಂಗಂತೂ ನನಗೆ ಅಕ್ಕ ಹಿಂಗೆ ಓದ್ಕೊ ಹೊಂಟೋಗೋಣ ಅಂತ ಅಳ್ತಾ ಕುಂತಿದ್ದ ಪಾಪ ಅಡುಗೆ ಮನೇಲಿ. ಸಿಟ್ಟೊಂದು ಹಬ್ಬದೊಳಗೆ ಗೌಸ್ ಮಡಗಿರೋ ಮಾ ಇದನ್ನ ವಾಲೆ ತಗೊಂಡು ಹೋಗಲ್ಲ ಅಂತ ಇರ್ಬೇಕು ಹೇಳು ಮತ್ತೆ. ಆಗ ನಾನು ಹೋಗಕ್ಕೆ ಹೋಗು ಮೊದಲು ಹೋಗಿ ನೋಡು, ಅಲ್ಲಿ ಚಿನ್ನದ ಅಂಗಡಿ ಅಡ ಗಿಡ ಮುಡ್ತಾ ಇರ್ತಾನೆ, ನಮ್ಮೂರಲ್ಲಿ ಇರೋದೇ ಒಂದು ಚಿನ್ನ ಚಿನ್ನದ ಅಂಗಡಿ, ಇನ್ನೆಲ್ಗೋದನು ಅಲ್ಲೇ ಇರ್ತಾನೆ ಅಂದ್ಬಿಟ್ಟು ನಾನು ಹಂಗನ್ನ. ಹಂಗಂದ್ಮೇಲೆ ಇವಾಗ ಓಡಾಗದೆ ಹೋದ ತಕ್ಷಣ ಸದ್ಯಕ್ಕೆ ಹೆಂಗೋ ಸೇಟು ಇನ್ನೂ ಕಾಸು ಕೊಟ್ಟಿರ್ತಿಲ್ವಂತೆ, ಕೈ ಹಿಡ್ಕೊಂಡು ನಿಂತಿದ್ದಂತೆ. ಕಿತ್ಕೊ ಬಂದವಳೆ, ಒಂದೆರಡು ಏಟು ಹೊಡೆದು ಬೋದ್ಬಿಟ್ಟು ಬಂದವಳೆ. ಬಂದ್ಮೇಲೆ ರಾತ್ರಿ ಏನು ಮಾತುಕತೆ ಏನು ಇಲ್ವಂತೆ, ಎದ್ದಿ ನೋಡೋದಕ್ಕೆ ಪತ್ತನೇ ಇಲ್ವಂತ ಮರೆಯ, ಹಿಂಗೆ ಬುದ್ಧಿ ಕಲಿಯೋದವನು.
ಏ ಇತ್ತೀಚೆಗೆ ಭಾಳ ಕುರ್ಗೆಟ್ಟೋಗಿದೆ ಕಣಕು, ಹೋಯ್ತದ ಚಾಮಿ ಮನೆಗೆ ಮಾತಾಡೋದು ಕತ್ತಾಡೋದು ಹೋಗೋದು ಎಲ್ಲ ಇತ್ತು ಕತೆ. ನಾನೇ ನೋಡಿದೆ ಕತೆ ಒಂದು ಎರಡು ಮೂರು ಸತಿನೇ.
ಇವ್ನ್ಗೆ ಯಾಕೆ ಬೇಕಾಗಿತ್ತು ಅಣ್ಣಂಗೆ? ಅಷ್ಟು ಲಕ್ಷಣವಾಗಿದ್ನಲ್ಲ, ಸುಮ್ಮನೆ ಇರಕತ್ತಿಲ್ವಾ? ಈಗ ಹೊಂಟೋಗನೆ ಅಂತವ.
ಹ್ಞೂ ಕನ್ನಡ, ಹೊಂಟೋಗನೆ, ಎಲ್ಲಿಗೆ ಹೋಗನೆ ಅಂತ ಗೊತ್ತಿಲ್ಲ ಕನ್ನಡ. ನನಗೆ ಬೇರೆ ಯೋಚನೆ ಆಗ್ಬಿಟ್ಟದೆ, ಏನು ಮಾಡೋದಣ್ಣ, ನನಗೆ ಏನು ಗೊತ್ತಾಯ್ತೇನೆ ಇಲ್ಲ ಕನ್ನಡ.
ಅಕ್ಕ, ಎಲ್ಗೋದನು ನಾಲ್ಕು ದಿವಸ ದುಡ್ಡು ಬರ್ತಾನೆ, ಸುಮ್ಕಿರಕ, ಅಲ್ಬೇಡ. ಹತ್ಕೊಂಡ್ ಬೇರೆ ಕೂತ್ಕೊಳ್ವೆ. ಲೇ, ಕೊಡೋಕೆ ಊಟ ಗಿಟ ಒಲೆ ಕೊಡಲೆ, ಹೋಗಕ್ಕ ಊಟ ಮಾಡು.
ಅಯ್ಯೋ, ನನಗೆ ಯಾವ ಊಟನೂ ಬೇಡ, ಏನು ಬೇಡ ಕನ್ನಡ. ನಾನು ಒಂದು ದಿವಸ ಒಂದು ದಿವಸ ಅಂದ್ರೆ ಒಂದು ದಿವಸ ನಾನು
ಹೋಕ ಹೋಕಾಕ ಹೋಕ ಊಟ ಮಾಡಕ ಬತ್ತಾನಂತ ಎಲ್ಗೋದನು. ಒಲೆ ಕೊಡಲೆ, ಕೈ ಕಾಲು ತೋರಿಸ್ಬಿಟ್ಟು ಕೊಡಲೆ ಪಾಪ.
ಎಲ್ಲ ಯಾಕೆ ಏನು ಸಣ್ಣ ಬಿಟ್ಟು ಹೋಗಿದಾನ? ಹೋಗನೆ ಹೋಗನೆ ಅಂದ್ರೆ ಬತ್ತಾನಂತ ನಡಿ. ಎಲ್ಲಿ ಹೋಗಿದ್ದಾನೆ? ಏನು ದೇಶ ಬಿಟ್ಟು ಹೋಗಿರಕಿಲ್ಲ. ಎಲ್ಲಿ ಎಷ್ಟು ಇಸ್ಕೊಂಡು ಇಸ್ಕೊಂಡಾರ ಇವನ್ನ? ಬಾ ನಡಿ, ಎದ್ ನಡಿಯಕ ನೀನು, ಎದ್ ನಡಿ. ಮಾನ ಮರುವದಿಗೆ ಹಂಚ್ಕೊಳ್ಳೋದಾಗಿದ್ರೆ ಏನಾರು ಆಗೋದು ಅಲ್ಲ. ಸರಿ, ಅಳಿಮ ಏನ್ ಅನ್ಕೊಂಡನು, ಮಗಳೇನ್ ಅನ್ಕೊಂಡಳ, ನಾ ಜ್ಞಾನ ಇಲ್ದಾನೆ ಈ ವಯಸ್ಸಲ್ಲಿ ಹೋಗೋನಲ್ಲ ಅವನು. ಅವ್ನು ಒಪ್ಪಬೇಕಂತ ಹೋಗು, ಒಪ್ಪಬೇಕನ ಅವನ. ಜನಗಳು ಏನಾರು ಹಂಗಿಂದಾರ ಅನ್ನೋದ ನೀರು ನರಳಗಾರ ಹಂಚ್ಕೊಳ್ಳೋದಾದ್ರೆ ಏನಾರು ಆಯ್ತದೆ ಕನಕ. ಹಂಚ್ಕೊಳ್ದವ್ರಿಗೆ ಈ ತರ ಆಗೋದು ಅಲ್ಲ ಕನಕ. ಹಿಂಗ್ ಹೋಗೋನು ನಿನ್ ಬಾಯಲ್ಲಿ ಮುಣ್ಣಾಕ ಜನ ಏನಂದಾರ ಅನ್ನೋದು ಜ್ಞಾನ ಬೇಡ್ಬೇಕಾ ಇವನಿಗೆ? ಅಯ್ಯೋ, ನನಗಂತೂ ಯಾಕ ಏನು ಮಾಡ್ಬೇಕು ಅಂತಾನೆ ನನಗೆ ತೋರ್ತಿಲ್ಲ ಕನಕ. ನನಗಂತೂ ನನ್ನ ಮಗಳು ಗೊತ್ತಾದ್ರೆ, ನನ್ನ ಅಳಿ ಮೈನ್ ಗೊತ್ತಾದ್ರೆ ಏನು ಅನ್ಕೊಳಕ್ಕಿಲ್ಲ. ಈ ವಯಸ್ಸಲ್ಲಿ ಎಲ್ಲ ಬೇಕಾ ಅನ್ಕೊಳಕ್ಕಿಲ್ವಕ್ಕ? ನನ್ನ ಮಗಳು ಗೋಸಿ ಕಿರ್ಕುಳ ಕೊಟ್ಟ ಅಳಿ ಮೈನ್ ಗೊತ್ತಾದ್ರೆ ಸರಿ ಬೀಗ್ರಿ ಏನಂದರು ಏನು ಎಂತ ಅನ್ನೋದ ಒಂಚೂರೇ ಇವನು ಯತ್ನೆ ಮಾಡ್ದನಿಯ. ಬರೀ ಸ್ವಾರ್ಥಿ ಹಂಗೆ ಇವನು ಸ್ವಾರ್ಥಕ್ಕೆ ಇವನು ಹೊಂಟೋದ್ನಲ್ಲ. ನಾ ಏನು ನಾನು ಮಾತಾಡ್ಮೇಲೆ ನನಗೆ ಬೋದ್ನಲ್ಲ, ಹೊಡ್ದಲ್ಲ ಅಷ್ಟೇ ಕಣಕ. ಇನ್ನು ಮನೆಗೆ ಬಂದ್ಮೇಲೆ ಅಯ್ಯೋ ಮಾತಾಡ್ನೇ ಇಲ್ಲ ನಾನು ಇನ್ನೇನು. ನಾನೇ ಹೊಟ್ಟೆ ಉರ್ಕೊಂಡೆ, ಅಯ್ಯೋ ಆರ್ಗರಿ ಮುರುವ ಗೊತ್ತಿತ್ತು ತಗೊಂಡು ಗೊತ್ತಿಲ್ಲದ್ರೆ ತಗೊಂಡು ಹೋತಾಗೆ ನಾನು ಯಾಕೆ ಹೋದೆ? ನಾನು ಚಿಂದಂಗಡಿ ತಗೆ ತೆಗೆದ್ಕೊಂಡು ಬೆಳಗ್ಗೆ ನಾನು ನಿದ್ದೆ ಬಂದಿದ್ದೆ ಯತ್ನೆ ಮಾಡ್ದೆ ಕನಕ ನಾನು. ನಾನು ಮೊಟ್ಟೆ ತಂದು ಸಾರು ಮಾಡಿ ಮುಡುಗಿದ್ರೆ ಉಂಡುಬಿಟ್ಟು ಹೋಗೋಣಲ್ಲ ಅವ್ಳು ಕರ್ಕೊಂಡು. ಏನು ಹೇಳ್ಬೇಕು ಅಕ್ಕ, ಹೇಳಕ್ಕ ನೀನೇ.
ಏ, ಹೋದ್ರು ಹೋಯ್ತಾನೆ ಹೋಗ ತಾಯಮ್ಮ, ಹೋದ್ರು ಹೋಯ್ತಾನೆ. ಅವನೊಬ್ಬ ಗಂಡ್ಸು ಕುಲ್ವ ಅವನು, ಅವನ ಯಾವ ಗಂಡ್ಸು ಕುಲ ಅವನು. ಈ ವಯಸ್ಸಲ್ಲಿ ಎಲ್ಲ ಬೇಕಾ? ಆಯ್ತು, ಕುಲ್ಗೆಟ್ ಬಡ್ಡಿ ಅದಕ್ಕ ತಾಕು. ಹೋದ್ರು ಹೋಯ್ತಾನೆ, ಇರು ಧೈರ್ಯವಾಗಿ. ಒಲೆ ಒಲೆ ಈ ಕೊಡಲೆ, ಒಂಚೂರು ನಾಷ್ಕಿಷ್ಟು ಕೊಡಲೆ.
ಎದ್ ನಡಿ ನಿನ್ ಮಕ ತೊಳಿ ಈಗ ನೀನು. ನಡಿಯಕ, ನಾನು ನಾಷ್ಟ ಮಾಡಲಿ, ಹೊಟ್ಟೆ ಹಸಿತದೆ, ಇಬ್ರು ಮಾಡದೆ. ನಡಿ ನಡಿ, ಯತ್ನೆ ಮಾಡ್ಬೇಡ ನೀನು, ಎದ್ ನಡಿಗ. ಕನಕ ನನಗೆ ಬೇಡ. ಎದ್ ನಡಿ ಯಾಕ, ಕಡೆಯಲ್ಲಿ ಬಿಸಿನರವೇ ಮಕ ತೊಳಿ ನಡಿಯಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.